ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೆ ನನ್ನ ಚಾನಲಿಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲ, ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗಾಗಲೇ ಹೇಳಿದ್ದಂಗೆ ನನ್ನ ನಾದಿನಿ ಮಗಳ ಮದುವೆಯ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇಲ್ಲಿ ಇವಳ ಅರಿಶಿನ ಶಾಸ್ತ್ರದ ವಿಡಿಯೋನ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಬಿಡ್ತೀನಿ, ಚೆಕ್ ಮಾಡ್ಕೊಳ್ಳಿ. ಆ ಮದುವೆಯ ದಿನ ಬೆಳಿಗ್ಗೆ ನಾವು ಅಲ್ಲಿಂದ ಹೊರಡುವಂಥದ್ದು. ಅಲ್ಲಿ ಕೆಲವೊಂದು ಶಾಸ್ತ್ರಗಳು ಇರುವಂಥದ್ದನ್ನು ಮುಗಿಸ್ಬಿಟ್ಟು ನಾವೆಲ್ಲಿಂದ ಹೊರಡ್ತಾ ಇದ್ದೀವಿ. ಮದುಮಗಳು ಅವಳ ಅಜ್ಜಿಯೊಟ್ಟಿಗೆ ಕೂತ್ಕೊಂಡಿರುವಂಥ ಫೋಟೋ ಇದು. ಹಾಗೆ ನಾವೆಲ್ಲರೂ ಕೂಡ ಒಂದಿಷ್ಟು ಫೋಟೋಗಳನ್ನು ಹಾಗೆ ಶಾಸ್ತ್ರಗಳನ್ನು ಕಳಸ ಹಿಡ್ಕೊಳ್ಳೋಳು ಅವಳ ತಂಗಿ ಕೂಡ, ಅವಳ ಜೊತೆಗೂ ಕೂಡ ಒಂದು ಫೋಟೋ. ಹಾಗೆ ನಾವು ಹೊರಟ್ವಿ. ಸ್ವಲ್ಪ ಗಡಿಬಿಡಿ ಆಯಿತು, ಕೆಲವು ಶಾಸ್ತ್ರಗಳು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಮದುಮಗಳು ಕೂಡ ಈಗ ಹೊರಟಿದ್ದಾಳೆ ಅವಳು ದೊಡ್ಡ ಸೋದರ ಮಾವನ ಜೊತೆಗೆ. ಹಾಗೆ ಅವರೊಟ್ಟಿಗೆ ಎಲ್ಲರೂ ಒಂದಿಷ್ಟು ಜನ ಹೋದ್ವಿ. ನಾವು ಕೂಡ ನಂತರ ಹೊರಟ್ವಿ. ಬೆಳಗ್ಗೆನೇ ಸುಮಾರು ಏಳುವರೆ ಅಷ್ಟೊತ್ತಿಗೆ ನಾವು ಹೊರಟಿರೋವಂಥದ್ದು. ಎಲ್ಲರೂ ಕೂಡ ರೆಡಿಯಾಗಿ ಮನೆಯಿಂದನೇ ಹೊರಟ್ವಿ ಹಾಲಿಗೆ. ಹಾಲ್ ಬಂದುಬಿಟ್ಟು ಇಲ್ಲಿಂದ ಅರ್ಧ ಗಂಟೆ ದಾರಿ ಅಷ್ಟೇ. ಹೊನ್ನಾವರದಲ್ಲಿ ಇರೋವಂಥ ಹಾಲ್ ಇದು. ಡೆಕೋರೇಷನು ತುಂಬಾ ಚೆನ್ನಾಗಿತ್ತು, ನೋಡಿ ಹೇಗಾಗಿದೆ ಅಂತ ಹೇಳಿಬಿಟ್ಟು. ಹಾಲಿನ ಡೆಕೋರೇಷನ್ ತುಂಬಾ ಇಷ್ಟ ಆಯಿತು ನನಗೆ. ಹಾಗೆ ಅದರ ಜೊತೆಗೆ ಮಧ್ಯದಲ್ಲಿ ಮಂಟಪ ಮಾಡಿರುವಂಥದ್ದು ತುಂಬಾ ಅಟ್ರ್ಯಾಕ್ಟ್ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಸ್ವಲ್ಪ ಹೊತ್ತಿನಲ್ಲೇ ಮದುಮಗನ ದಿಬ್ಬಣ ಕೂಡ ಬಂತು. ಮದುಮಗನ ಬಂಧು ಬಳಗ ಎಲ್ಲ ಕೂಡ ಇದ್ದರು. ಹಾಗೆ ಮದುಮಗಳ ಕಡೆಯವರೆಲ್ಲ ನಾವು ಬಂಧು ಬಳಗ ಎಲ್ಲ ಸೇರಿಬಿಟ್ಟು ಮದುಮಗನ್ನ ಕೂಡ ಸ್ವಾಗತ ಕೂಡ ಮಾಡಿದ್ವಿ. ನಂತರ ಮದುಮಗಳ ಅಪ್ಪ ಅಮ್ಮ ಇಬ್ಬರು ಸೇರಿಬಿಟ್ಟು ಮದುಮಗನ್ನ ಮಂಟಪಕ್ಕೆ ಕರ್ಕೊಬರೋ ಅಂಥದ್ದು. ಹಾಗೆ ಮದುಮಗಳು ಕೂಡ ತುಂಬಾ ಚೆನ್ನಾಗಿ ರೆಡಿಯಾಗಿದ್ಲು ನೋಡಿ. ಗ್ರೀನ್ ಕಲರ್ ಸ್ಯಾರಿ ತುಂಬಾ ಸೂಟ್ ಆಗ್ತಿತ್ತು ಅವಳಿಗೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಹಾಗೆ ಮದುಮಗನ ಕಡೆಯವರು ಬಂದ ಮೇಲೆ ಅವರು ಮದುಮಗಳಿಗೆ ಕೊಡುವಂಥ ಸೀರೆ, ಬಳೆ, ಹಾಗೆ ಅವರೊಂದಿಷ್ಟು ಉಡುಗೊರೆನ ಕೊಡ್ತಾರೆ. ಜೊತೆಗೆ ಬಾಸಿಂಗ ಕೂಡ ಹುಡುಗನ ಮನೆಯಿಂದನೇ ತರುವಂಥದ್ದು. ಸೋದರ ಮಾವ ಕಟ್ಟೋದ್ರಿಂದ ಇಲ್ಲಿ ನಮ್ಮ ಮನೆಯವರು ಕಟ್ತಾ ಇದ್ದಾರೆ. ಹಾಗೆ ನಾನು ಕೂಡ ಅಲ್ಲೇ ಇದ್ದೆ. ಹಾಗೆ ಅವಳ ಜೊತೆಗೆ ಒಂದು ಫೋಟೋ ಕೂಡ. ಹಾಗೆ ಮದುಮಗಳನ್ನು ಮಂಟಪಕ್ಕೆ ಕರ್ಕೊಂಡೋಗೋಕೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ವಿ. ಮದುಮಗಳ ತಂಗಿ ನೋಡಿ, ಅವಳು ಕೂಡ ರೆಡಿಯಾಗಿ ಬಂದಳು. ಹಾಗೆ ಮದುಮಗಳನ್ನ ಈಗ ಅವರು ಅಣ್ಣ ತಮ್ಮಂದರು ಹಾಗೆ ಸೋದರ ಮಾವ ಎಲ್ಲ ಸೇರಿಬಿಟ್ಟು ಈ ಥರ ಕರ್ಕೊಂಡು ಹೋದ್ರು ನೋಡಿ. ತುಂಬಾ ಖುಷಿ ಆಗತ್ತಲ್ವ ಮದುಮಗಳು ಈ ಥರ ಎಲ್ಲ ಬಂದಾಗ. ಕೊನೆಗೆ ಮಂಟಪಕ್ಕೆ ಕೂಡ ಕರ್ಕೊಬಂದು ಅಂತರ್ಪಟ ಕೂಡ ಹಿಡ್ದಿದ್ದಾರೆ. ಮದುಮಗ ಮದುಮಗಳು ಇಬ್ಬರು ಕೂಡ ಹಾರವನ್ನು ಹಿಡ್ಕೊಂಡು ತಯಾರಿ ಕೂಡ ಆಗಿದ್ದಾರೆ.
ಹಾರ ಹಾಕಬೇಕಾದ್ರೆ ಮದುಮಗಳ ಅಣ್ಣ ಮತ್ತು ಮದುಮಗಳ ಸೋದರ ಮಾವ ಇಬ್ಬರು ಸೇರಿಬಿಟ್ಟು ಮದುಮಗಳನ್ನು ಎತ್ತುತ್ತಾ ಇರೋವಂಥದ್ದು. ಹಾಗೆ ಹಾರ ಕೂಡ ಹಾಕಿ ಆಯಿತು. ಈಗ ಮದುವೆ ಮನೆ ಅಂತಂದ್ರೇ ಹಾಗೆ ಅಲ್ವಾ, ಒಂಥರ ಸಂಭ್ರಮ. ನಮ್ಮವರು ಚಿಕ್ಕದ್ರಿಂದ ಆಡಿಸಿ ಬೆಳೆಸಿರೋವಂಥ ಒಂದು ಹುಡುಗಿನ ಮದುವೆ ಮಾಡಿ ಕೊಡೋ ಅಂಥದ್ದು ಏನೋ ಒಂದು ವಿಶೇಷವಾಗಿ ಅನಿಸೋವಂಥದ್ದು. ನಮ್ಮ ಮನೆಯ ಮಗಳು ಮತ್ತೊಬ್ಬರಿಗೆ ಕೊಟ್ಬಿಟ್ಟು ಕನ್ಯಾದಾನ ಮಾಡುವಂಥದ್ದು, ಧಾರೆ ಎರೆದು ಕೊಡೋ ಅಂಥದ್ದು ಏನೋ ಒಂದು ಖುಷಿ ಒಂದು ಕಡೆ ಅಂತ ಅನಿಸಿದ್ರೆ ಮತ್ತೊಂದು ಕಡೆ ಒಂಥರ ಬೇಜಾರು, ಮಗಳನ್ನು ಬೇರೆ ಮನೆಗೆ ಕಳಿಸ್ತೀವಿ ಅನ್ನುವಂಥದ್ದು ಅಲ್ವಾ. ಆ ಎರಡು ಖುಷಿ ಹಾಗೆ ಒಂದು ಸ್ವಲ್ಪ ದುಃಖ, ಇವೆರಡು ಮಿಶ್ರಣದಲ್ಲಿ ಇರುವಂಥ ಒಂದು ಹೆಣ್ಣು ಮಗಳ ಕಡೆಯವರು ಆದರೆ ಆ ಮದುವೆಯಲ್ಲಿ ಇರೋವಂಥದ್ದು. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ಇದನ್ನು ಮದುಮಗಳಿಗೆ ಕಾಲುಂಗುರ ಹಾಕೋದಕ್ಕೋಸ್ಕರ ರೆಡಿ ಮಾಡಿರೋವಂಥದ್ದು. ಮದುಮಗಳ ಅಣ್ಣ ಇದಕ್ಕೆ ಕಾಲುಂಗುರ ಹಾಕೋದಕ್ಕೆ ಕೂಡ ರೆಡಿಯಾಗಿ ಕೂತಿದ್ದಾನೆ. ಏನಿದೆ ಶಾಸ್ತ್ರಗಳು ಅವನ್ನೆಲ್ಲ ಮಾಡ್ತಾ ಇದ್ದಾರೆ. ಶಾಸ್ತ್ರ ಸಂಪ್ರದಾಯಗಳು ಇದರಲ್ಲಿ ಕಾಲುಂಗುರ ಕೂಡ ತುಂಬಾ ಒಂದು ವಿಶೇಷ ಅಲ್ವಾ. ಸೊ ಕಾಲುಂಗುರ ಕೂಡ ಹಾಕ್ತಾ ಇದ್ದಾರೆ ಇಲ್ಲಿ. ನಮ್ಮಲ್ಲಿ ಬಂದ್ಬಿಟ್ಟು ಮದುಮಗಳ ಅಣ್ಣ ತಮ್ಮ ಏನಿದ್ದಾರೆ ಅವರು ಕಾಲುಂಗುರನ ಹಾಕುವಂಥದ್ದು. ಕೆಲವೊಂದು ಕಡೆ ಬೇರೆ ಥರ ಪದ್ಧತಿ ಇದೆ ಅಲ್ವಾ. ನಿಮ್ಮಲ್ಲಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಕಾಲುಂಗುರ ಹಾಕಿದ ನಂತರ ಕನ್ಯಾದಾನದ ಒಂದು ಸಮಯ. ದಾನಗಳಲ್ಲೇ ಶ್ರೇಷ್ಠವಾದ ದಾನ ಕೂಡ ಹೌದು ಅಲ್ವಾ ಕನ್ಯಾದಾನ. ಸೊ ಕನ್ಯಾದಾನ ಕೂಡ ಆಗ್ತಾ ಇದೆ ಇಲ್ಲಿ. ಇಲ್ಲಿ ಮದುಮಗಳ ಅಣ್ಣ ಅಕ್ಷತೆ ಕಾಳನ್ನು ಕೂಡ ಕೊಡ್ತಾ ಇದ್ದಾನೆ ಎಲ್ಲರಿಗೂ. ಈಗ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಮಾಂಗಲ್ಯ ಧಾರಣೆ ಕೂಡ ಆಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಮಾಂಗಲ್ಯ ಕೂಡ ಕಟ್ಟಿ ಆಯಿತು. ನಂತರ ಬಂದುಬಿಟ್ಟು ಅರುಂಧತಿ ನಕ್ಷತ್ರನ ಕೂಡ ತೋರಿಸ್ತಾ ಇದ್ದಾರೆ ಭಟ್ರು. ಇದು ಒಂಥರ ವಿಶೇಷ ಅಲ್ವಾ? ಸೊ ಹಾಗೆ ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಇದ್ದಾರೆ. ಫೋಟೋ ಸೆಷನ್ನವರು, ಫೋಟೋಗ್ರಾಫರ್ನವರು ಯಾವಾಗಪ್ಪ ಫೋಟೋ ತೆಗೆಯೋದು ಅಂತ ಕಾಯ್ತಾ ಇದ್ದಾರೆ. ಹಾಗೆ ಒಂದಿಷ್ಟು ಫೋಟೋ ಸೆಷನ್ಸ್ಗಳು ಕೂಡ ಆಯಿತು. ಮದುಮಕ್ಕಳ ಫೋಟೋನ ತೆಗೆಯೋದು ಕೂಡ ಅವರಿಗೆ ಒಂದು ಟಾಸ್ಕ್ ಅಲ್ವಾ? ಯಾಕಂದರೆ ಈ ಶಾಸ್ತ್ರ ಸಂಪ್ರದಾಯದ ಮಧ್ಯದಲ್ಲಿ ಫೋಟೋಗಳನ್ನು ತೆಗೆಯೋದು ಕೂಡ ಕಷ್ಟ. ಅದಕ್ಕೆ ಬೇಗ ಬೇಗ ಅವರು ಕೂಡ ತಕ್ಕೊಳ್ತಾ ಇದ್ದಾರೆ. ನಂತರ ನಾನು ಮತ್ತು ನನ್ನ ವಾರ್ಗಿತಿ ಹೋಗ್ಬಿಟ್ಟು ಎಲ್ಲರಿಗೂ ಅರಿಶಿನ ಕುಂಕುಮ ಹೂವನ್ನು ಕೂಡ ಕೊಡೋಕ್ಕೆ ಹೋಗಿದ್ದೀವಿ. ಹಾಗೆ ಎಲ್ಲರೂ ಅವರು ಬಂದವ್ರಿಗೆಲ್ಲ ಮಾತಾಡಿಸ್ಕೊಬಿಟ್ಟು ಎಷ್ಟೋ ಅಲ್ಲಿ ಎಲ್ಲರೂ ನನಗೆ ನನ್ನ ರಿಲೇಟಿವ್ಸು, ನನ್ನ ಫ್ರೆಂಡ್ಸ್ ಕೂಡ ಇಲ್ಲಿ ಬಂದಿದ್ದರು. ಸೊ ಎಲ್ಲರ ಹತ್ರ ಕೂಡ ಮಾತಾಡ್ಕೊಬಿಟ್ಟು ಅರಿಶಿನ ಕುಂಕುಮನ ಕೊಟ್ಕೊಂಡು ಬಂದ್ವಿ. ನಮ್ಮ ಮನೆಯವರು ಮತ್ತು ಅವ್ರ ಅಣ್ಣ ಇಬ್ಬರು ಸೇರಿ ಏನೋ ಮಾತಾಡ್ತಾ ಇದ್ದಾರೆ. ಹಾಗೆ ಅಲ್ಲೇ ಪಕ್ಕದಲ್ಲಿ ನಮ್ಮ ಅತ್ತೆ ಕೂಡ ಕೂತಿದ್ದಾರೆ. ಅವರು ಕೂಡ ಅಷ್ಟೇ ಏನೇನೋ ಮಾತಾಡಿಕೊಂಡು.
maduve ಮನೆ ಅಂದ ಕೂಡಲೇ ಹುಡುಗನ ಕಡೆಯವರು, ಹುಡುಗಿ ಕಡೆಯವರು, ಅವರ ಬಂಧು ಬಳಗ, ನಮ್ಮ ಬಂಧು ಬಳಗ ಎಲ್ಲ ಸೇರುವಂಥ ಸಂದರ್ಭ ಕೂಡ ಹೌದು ಅಲ್ವಾ. ಹಾಗೆ ಇಲ್ಲಿ ಮದುಮಗಳ ಹೋಮದ ಒಂದು ಶಾಸ್ತ್ರ ಕೂಡ ನಡೀತಾ ಇದೆ. ಇಲ್ಲಿ ಇಲ್ಲಿ ಬಂದುಬಿಟ್ಟು ಭತ್ತದ ಅರ ಅರಳು ಅಂತ ಹೇಳ್ತೀವಲ್ವ, ಸೊ ಅದನ್ನು ಮದುಮಗಳ ಅಣ್ಣ ತಮ್ಮಂದರು ಅವ್ರ ಕೈಗೆ ಹಾಕುವಂಥದ್ದು. ಸೊ ಇಲ್ಲಿ ಬಂದುಬಿಟ್ಟು ಮದುಮಗಳ ಎಲ್ಲ ಅಣ್ ದೊಡ್ಡಮ್ಮ ಹಾಗೆ ಚಿಕ್ಕಮ್ಮನ ಮಕ್ಕಳು ಏನಿದ್ದಾರೆ ಅವರ ಎಲ್ಲ ಬಂದುಬಿಟ್ಟು ಹಾಕ್ತಾ ಇದ್ದಾರೆ. ಈ ಶಾಸ್ತ್ರ ಮುಗಿದ ಮೇಲೆ ಮದುಮಗನ ಕಡೆಯವರು ಇವರಿಗೆ ಉಡುಗೊರೆ ಕೂಡ ಕೊಡ್ತಾ ಇದ್ದಾರೆ. ಇಲ್ಲಿ ಸಪ್ತಪದಿ ಶಾಸ್ತ್ರ ಅದನ್ನು ಕೂಡ ಭಟ್ರು ನೆರವೇರಿಸ್ತಾ ಇದ್ದಾರೆ. ಎಲ್ಲ ಶಾಸ್ತ್ರಗಳು ಕೂಡ ಮುಗಿತಾ ಬಂತು. ಹಾಗೆ ಇಲ್ಲಿ ನೋಡಿ, maduve ಮನೆ ಅಂತಂದರೆ ಮಕ್ಕಳದ್ದು ನೋಡಿ ರಾಜ್ಯಭರ ಮೊಬೈಲಲ್ಲಿ ಏನೋ ಗೇಮ್ ಆಡ್ಕೊಂಡು ಅವರಷ್ಟಕ್ಕೆ ಅವರು ಕೂಡ ಇದ್ದಾರೆ. ಸೊ ಇವೆಲ್ಲ ಒಂದು ಮೆಮೊರಿ ಅಲ್ವಾ, maduve ಮನೆಯಲ್ಲಿ ಏನೆಲ್ಲ ಕ್ಯಾಪ್ಚರ್ ಮಾಡಿರ್ತೀವಿ ನೆನಪಿಗೆ. ಕೊನೆಗೆ maduve ಮನೆ ಎಲ್ಲ ಶಾಸ್ತ್ರಗಳು ಕೂಡ ಮುಗೀತು. ಊಟಕ್ಕೆ ಕೂಡ ಎಲ್ಲರೂ ಹೋಗ್ತಾ ಇದ್ದಾರೆ. ಊಟದ ಹಾಲಿನ ಒಂದು ಸಣ್ಣ ಕ್ಲಿಪ್ ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಹಾಗೆ ಮದುವೆಯ ಈ ವಿಡಿಯೋ ಮತ್ತೆ ಕಂಟಿನ್ಯೂ ಆಗುತ್ತೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನಾನು ಮಾಡಿರುವಂಥ ನನ್ನ ನಾದಿನಿಯ ಮಗಳ maduve ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಹೊಸ ವ್ಯೂವರ್ಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇಲ್ಲಿ ಒಂದಿಷ್ಟು ಫೋಟೋಸ್ಗಳನ್ನು ಆ್ಯಡ್ ಮಾಡಿದ್ದೀನಿ ನೋಡಿ. ಮತ್ತೆ ಮತ್ತೊಂದು ಹೊಸ ಒಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.